ಇನ್ನು ಇವತ್ತು ಒಂದು ವಿಶೇಷವಾದಂಥ ಒಂದು ಘಟನೆ ನಡೆದಿದೆ. ಅದೇನಂತ ಹೇಳಿದ್ರೆ, ಪ್ರಜ್ವಲ್ ರೇವಣ್ಣನನ್ನ ಹಾಸನಕ್ಕೆ ಏನು ಕರ್ಕೊಂಡು ಹೋಗಿದಾರಲ್ಲ, ಅಲ್ಲಿ ಮಹಜರ್ಗೆ ಅಂತ ಹೇಳಿ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಒಂದು ನಿಮಿಷ ನನಗೆ ಕಾಲಾವಕಾಶ ಕೊಡಿ, ನನ್ನ ಮಾಧ್ಯಮಗಳ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ಪ್ರಜ್ವಲ್ ಕೇಳ್ಕೊಂಡಿದ್ದಾರೆ. ಹಾಸನದಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ವೇಳೆ ನಡೆದಿರುವಂತಹ ಘಟನೆ ಇದು. ಆದರೆ ಪ್ರಜ್ವಲ್ಗೆ ಅವಕಾಶವನ್ನ ಕೊಟ್ಟಿಲ್ಲ. ಸಹಜ, ಯಾಕಂದ್ರೆ SIT ವಶದಲ್ಲಿರುವಂತಹ ಪ್ರಜ್ವಲ್, ಸೊ ಮಾಧ್ಯಮಗಳ ಜೊತೆಗೆ ಮಾತಾಡೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಪ್ರಜ್ವಲ್ ಬೇಡಿಕೆಗೆ SIT ಅಧಿಕಾರಿಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲ, ಹಾಗೆಲ್ಲ ಮಾಡೋದಕ್ಕಾಗೋದಿಲ್ಲ, ನೀವು ಆರೋಪಿ, ಮಾಧ್ಯಮಗಳ ಎದುರು ಹೋಗುವಂತಿಲ್ಲ, ಮಾತಾಡುವಂತಿಲ್ಲ ಅಂತ ಹೇಳಿ ತಾಕೀತು ಮಾಡಿದ್ದಾರೆ. ನೋಡಿ ಒಂದು ದೃಶ್ಯ, ಹಾಸನದ ಸಂಸದರ ನಿವಾಸದಿಂದ ಹೊರಗಡೆ ಬಂದಾಗ ಪ್ರಜ್ವಲ್ ನೋಡಿ ಅಲ್ಲಿ ಮಾಧ್ಯಮದವರು ಇದ್ರು. ಸೊ ಮಾಧ್ಯಮದವರು ಚಿತ್ರೀಕರಣಕ್ಕೆ ಅಂತೇಳಿ ಹೋಗಿದ್ದಾಗ ಅಲ್ಲಿ ಪ್ರಜ್ವಲ್ SIT ಅಧಿಕಾರಿಗಳಿಗೆ ಕೇಳ್ಕೊಂಡಿದ್ದಾರೆ, ಒಂದೇ ಒಂದು ನಿಮಿಷ ಮಾತಾಡೋದಕ್ಕೆ ಕೊಡಿ, ನಾನು ಮಾಧ್ಯಮಗಳ ಜೊತೆಗೆ ಏನೋ ಮಾತಾಡಬೇಕು ಅಂತೇಳಿ. ಬಟ್ ಅದನ್ನ ಅವಕಾಶ ಕೊಟ್ಟಿಲ್ಲ. ಪ್ರಜ್ವಲ್ಗೆ ಅವಕಾಶವನ್ನು ನಿರಾಕರಿಸಿದ SIT team. SIT ನಾನು ತಪ್ಪು ಮಾಡಿಲ್ಲ, ನನ್ನ ಮೇಲಿರೋ ಆರೋಪ ಎಲ್ಲವೂ ಕೂಡ ಸುಳ್ಳು, ಇದನ್ನು ನಾನು ಮಾಧ್ಯಮಗಳ ಜೊತೆಗೂ ಕೂಡ ಮಾತಾಡಬೇಕು ಅಂತ ಹೇಳಿ ಪ್ರಜ್ವಲ್ ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಬಟ್ ಆರೋಪಿಯಾಗಿರೋದ್ರಿಂದಾಗಿ, ವಿಚಾರಣೆ ಇನ್ನೂ ಕೂಡ ನಡೀತಾ ಇರೋದ್ರಿಂದಾಗಿ ನೀವು ಹಾಗೆಲ್ಲ ಮಾತಾಡೋದಕ್ಕಾಗೋದಿಲ್ಲ, ಮೀಡಿಯಾ ಜೊತೆಗಂತೂ ನಿಮಗೆ ಮಾತಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂಥೇಳಿ SIT ಅಧಿಕಾರಿಗಳು ತಾಕೀತು ಮಾಡಿದ್ದಾರೆ. ನಂತರ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಇದು ಇವತ್ತು ಹಾಸನದಲ್ಲಾಗಿರುವಂಥದ್ದು. ಹಾಸನದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣನನ್ನು ಕರ್ಕೊಂಡು ಹೋಗಿದ್ರು. ಅಲ್ಲಿ ಇನ್ನಷ್ಟು ಪ್ರೊಸೀಜರ್ಸ್ ಇತ್ತು, ಸ್ಥಳ ಮಹಜರು ಮಾಡಬೇಕಿತ್ತು, ಹಾಗಾಗಿ ಪ್ರಜ್ವಲ್ ರೇವಣ್ಣನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ಈ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ.